ನಮಸ್ಕಾರ, ನಾನು jayadev hendre. Mahabharata ಸಂಚಿಕೆಯ ಒಂಬತ್ತನೇ ವಿಡಿಯೋದ ಕೊನೆಯ ಪ್ರಶ್ನೆಯ ಉತ್ತರ ಆಪ್ಷನ್ ಡಿ ಮಾಯಾ ಅಸುರ. ಮೊದಲನೇ ಪ್ರಶ್ನೆ, ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ರಥದ ಹೆಸರೇನು? Option A Sudarshana, option B Indradhwaja, option C Garudadhwaja, option D Kapidhwaja. ಸರಿಯಾದ ಉತ್ತರ ಆಪ್ಷನ್ ಡಿ ಕಪಿಧ್ವಜ. ಎರಡನೇ ಪ್ರಶ್ನೆ, ಕುರುಕ್ಷೇತ್ರ ಯುದ್ಧದಲ್ಲಿ ಯುಧಿಷ್ಠಿರನು ಯಾವ ಆಯುಧವನ್ನು ಬಳಸಿದನು? ಆಪ್ಷನ್ ಎ ಬಿಲ್ಲು ಮತ್ತು ಬಾಣಗಳು, ಆಪ್ಷನ್ ಬಿ ಗದೆ, ಆಪ್ಷನ್ ಸಿ ಈಟಿ, ಆಪ್ಷನ್ ಡಿ ಕತ್ತಿ. ಸರಿಯಾದ ಉತ್ತರ ಆಪ್ಷನ್ ಸಿ ಈಟಿ. ಮುಂದಿನ ಪ್ರಶ್ನೆ, ಸದಾಚಾರ ಪ್ರಜ್ಞೆಗಾಗಿ ಧರ್ಮರಾಜ ಎಂದು ಯಾರನ್ನು ಕರೆಯಲಾಗುತ್ತಿತ್ತು? Option A Yudhishthira, option B Duryodhana, option C Bhishma, option D Arjuna. ಸರಿಯಾದ ಉತ್ತರ ಆಪ್ಷನ್ ಎ ಯುಧಿಷ್ಠಿರ. ಮುಂದಿನ ಪ್ರಶ್ನೆ, ಯುಧಿಷ್ಠಿರನ ಜ್ಞಾನವನ್ನು ಪರೀಕ್ಷಿಸಲು ವಿಷನಾಗರನ ರೂಪವನ್ನು ತೆಗೆದುಕೊಂಡವರು ಯಾರು? Option A Indra, option B Yaksha, option C Shrikrishna, option D Ishwara. ಸರಿಯಾದ ಉತ್ತರ ಆಪ್ಷನ್ ಬಿ ಯಕ್ಷ. ಕೊನೆಯ ಪ್ರಶ್ನೆ, ಕೃಷ್ಣ ಮತ್ತು ಜಾಂಬವತಿಯರ ಮಗ ಯಾರು? ಇವನು ಧೈರ್ಯಕ್ಕೆ ಹೆಸರುವಾಸಿ. ಆಪ್ಷನ್ ಎ ಗಡ, option B Samba, option C Pradyumna, option D Aniruddha. ಈ ಪ್ರಶ್ನೆಯ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಪ್ರಶ್ನೆಯ ಉತ್ತರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.